ಇನ್ನು ಅಪಾರ್ಟ್ಮೆಂಟ್ನಲ್ಲಿ 10 ವರ್ಷದ ಬಾಲಕಿ ಸಾವನ್ನಪ್ಪಿರುವ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ವಿದ್ಯುತ್ ಪ್ರವಹಿಸ್ತಾ ಇದೆ ಅನ್ನುವಂಥದ್ದು ಒಂದು ಆರೋಪ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ದೃಶ್ಯ ಕೂಡ ಲಭ್ಯ ಆಗಿದೆ. ಸ್ಥಳೀಯರಿಂದ ಆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಒಂದು ಕರೆಂಟ್ ಟೆಸ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ವಿದ್ಯುತ್ ಏನಾದರೂ ಅದರಲ್ಲಿ ಇದೆಯಾ ಅನ್ನುವಂಥ ಒಂದು ಟೆಸ್ಟ್ ಅನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಿದ್ಯುತ್ ಆ ನೀರಿನ ಮುಖೇನವಾಗಿ ಆ ಓವರ್ ಆಲ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಪ್ರವಹಿಸ್ತಾ ಇರುವಂಥದ್ದು ದೃಢ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಂಥ ನಿರ್ಲಕ್ಷ್ಯ ನೋಡಿ ಇದು. ನೀವು ಲೆಕ್ಕ ಹಾಕಿ, ಒಂದು ಸ್ವಿಮ್ಮಿಂಗ್ ಪೂಲಲ್ಲಿ ಏನಾದರೂ ವಿದ್ಯುತ್ ಪ್ರವಹಿಸ್ತಾ ಇದೆ ಅಂತ ಅಂದ್ರೆ ಎಷ್ಟು ಡೇಂಜರ್ ಅದು. ಈಗ ಬಾಲಕಿ ಮೃತಪಟ್ಟಿರುವಂಥದ್ದು ಹಾಗಾದ್ರೆ ಇದೇ ರೀತಿಯಾಗಿ ವಿದ್ಯುತ್ ಪ್ರವಹಿಸ್ತಾ ಇದ್ದಂಥ ಕಾರಣಕ್ಕಾಗಿನೇನಾ? ಸ್ಥಳೀಯರು ಅದನ್ನ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ. ಶಾಂತಕುಮಾರ್ ನಮ್ಮ ಪ್ರತಿನಿಧಿ ಆ ಸ್ಪಾಟ್ನಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಾಂತಕುಮಾರ್, ಹೇಳಿ ಕೇಳಿ ಒಂದು ಪ್ರತಿಷ್ಠಿತವಾದಂತಹ ಅಪಾರ್ಟ್ಮೆಂಟ್, ಬಹುಶಃ ಒಂದು 1000 ಯೂನಿಟ್ಗಿಂತ ಜಾಸ್ತಿ ಇದೆ ಅಂತ ಕಾಣಿಸುತ್ತೆ ಫ್ಲಾಟ್ಗಳು, ಒಂದು ದೊಡ್ಡ ಊರಿದ್ದಂಗೆ. ಅಂತ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಈ ರೀತಿಯಾಗಿ ಕರೆಂಟ್ ಎಲ್ಲ ಹರಿತಾ ಇದೆ ಅಂತ ಅಂದ್ರೆ ಎಂತ ನಿರ್ಲಕ್ಷ್ಯ ಶಾಂತಕುಮಾರ್. ಬಹುಶಃ ನೀರ್ ಮುಟ್ಟಿದ್ರು ಕರೆಂಟ್ ಹೊಡಿತಾ ಇತ್ತಂತ, ಏನ್ ಕತೆ?
ಎಸ್ ಮಹಾಂತೇಶ್, ಈಗಾಗಲೇ ಏನು Varthur ಇನ ಪ್ರತಿಷ್ಠಿತ ಅಪಾರ್ಟ್ಮೆಂಟ್ಗಳಲ್ಲಿ ಒಂದಾದ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ನಲ್ಲಿ 10 ವರ್ಷದ ಬಾಲಕಿ ಬಲಿಯಾಗಿರುವಂಥದ್ದು. ಈಗ ಈ ಒಂದು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆ ಒಂದು ಬಾಲಕಿ ಬಲಿಯಾಗಿದ್ದಕ್ಕೆ ಕರೆಂಟ್ ಟಚ್ ಆಗಿದ್ದ ಕಾರಣ ಅಂತ ಆ ಸ್ಥಳೀಯ ನಿವಾಸಿಗಳು ಆರೋಪವನ್ನು ಮಾಡ್ತಿದ್ರು. ಇದೀಗ ಅದು ಸಾಕ್ಷಿ ಸಮೇತ ಬಹಿರಂಗ ಆಗಿರ್ತಕ್ಕಂಥದ್ದು. ಇನ್ನು ಎಲ್ಲೋ ಒಂದ್ ಕಡೆ ಅಪಾರ್ಟ್ಮೆಂಟ್ನ ನಿವಾಸಿಗಳು ಮಾಡ್ತಿದ್ದ ಆರೋಪ ಸತ್ಯ ಇದೆ ಅನ್ನೋದಕ್ಕೆ ಅವರು ಮಾಡಿರ್ತಕ್ಕಂಥ ಒಂದು ಟೆಸ್ಟಿಂಗ್ ಏನಿತ್ತು ಆ ಒಂದು ಟೆಸ್ಟಿಂಗ್ನ ವಿಡಿಯೋ ಈಗ ಸಾಕ್ಷಿಯನ್ನ ಕೊಡ್ತಾ ಇದೆ. ಈಗ ನೀವು ಗಮನಿಸ್ತಾ ಇದ್ದೀರಾ, ಆ ಒಂದು ಬಾಲಕಿ ಮೃತಪಟ್ಟಂತಹ ಸ್ವಿಮ್ಮಿಂಗ್ ಪೂಲ್ ಏನಿದೆ ಅದ್ರ ಬಳಿಯಲ್ಲಿ ವೈರ್ಗಳು ಯಾವ ರೀತಿ ಓಪನ್ ಆಗಿದೆ ಅಂತ. ಇನ್ನು ಅದರ ಪಕ್ಕದಲ್ಲೇ ಆ ಸ್ವಿಮ್ಮಿಂಗ್ ಪೂಲ್ನ ಎಂಟ್ರಿ ಭಾಗದಲ್ಲೇ ನಿಮಗೆ ಆ ಜಂಕ್ಷನ್ ಬಾಕ್ಸ್ ಕೂಡ ಕಾಣ್ ಬರ್ತಾ ಇದೆ. ಇದ್ರ ಜೊತೆಯಲ್ಲಿ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ವಿದ್ಯುತ್ ಪ್ರವಹಿಸೆ ಆ ಬಾಲಕಿ ಮೃತಪಟ್ಟಿದ್ದಾರೆ ಅನ್ನೋದು. ಯಾಕಂದ್ರೆ ಈ ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ಮೇಂಟೈನ್ ಮಾಡ್ತಕ್ಕಂಥ ಸಿಬ್ಬಂದಿಗಳಿಂದ ಏನಿದ್ದಾರೆ ಅವ್ರಿಗೆ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ನಿವಾಸಿಗಳು ಒಂದು ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿರ್ತಾರೆ. ಅಂದ್ರೆ ಇಲ್ಲಿ ವಿದ್ಯುತ್ ಟಚ್ ಆಗೋ ಸಾಧ್ಯತೆ ಇದೆ, ಮತ್ತೆ ಹಲವರಿಗೆ ಶಾಕ್ ಕೂಡ ಹೊಡೆದಿದೆ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿರ್ತಾರೆ, ದೂರನ್ನ ಕೊಟ್ಟಿರ್ತಾರೆ. ಆದ್ರೆ ಅದನ್ನ ಸಿಬ್ಬಂದಿಗಳು ಯಾಕೋ ನಿರ್ಲಕ್ಷ್ಯವನ್ನ ವಹಿಸಿದ್ರ ಅನ್ನೋ ಪ್ರಶ್ನೆ ಕೂಡ ಈಗ ಮೂಡ್ತಾ ಇರುವಂತದ್ದು. ಈಗ ಬಾಲಕಿ ಮರಣ ಹೊಂದಿದ ಬಳಿಕ ಈ ಒಂದು ಜಾಗದಲ್ಲಿ ಆ ಒಂದು ವಿದ್ಯುತ್ ವೈರ್ಗಳು ಯಾವ ರೀತಿಯಾಗಿ ತೆರೆದುಕೊಂಡಿದೆ ಅನ್ನೋದು ಈಗ ಬಯಲಾಗ್ತಿರುವಂತದ್ದು. ಇನ್ನು ಪೊಲೀಸ್ ಅವರು FIR ನಲ್ಲೂ ಕೂಡ ಒಂದು ದಾಖಲನ್ನ ಮಾಡ್ಕೊಂಡಿದ್ದಂತ ಒಂದು ವಿಷಯ ಏನಂದ್ರೆ, ಈಗ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಮುಳುಗಿ ಬಾಲಕಿ ಸಾವನ್ನಪ್ಪಿದ್ರ ಅನ್ನೋ ವಿಷಯ ಕೂಡ ಬೆಳಗ್ಗೆಯಿಂದ ಹರಿದಾಡ್ತಾ ಇತ್ತು. ಈಗ ಬಾಲಕಿಯ ತಂದೆ ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು, ಆ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ವಿದ್ಯುತ್ ಪ್ರವಹಿಸಿದ್ರಿಂದನೇ ನನ್ನ ಮಗಳು ಸಾವನ್ನಪ್ಪಿದ್ದಾರೆ ಅನ್ನೋ ಹೇಳಿಕೆಯನ್ನ ಸ್ಪಷ್ಟನೆ ಕೊಟ್ಟಿದ್ರು. ಈಗ ಅದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿಯನ್ನ ಕೂಡ ಕೊಡ್ತಾ ಇದೆ.
Okay,
ಒಟ್ಟಾರೆ ಈ ಒಂದು ಬಾಲಕಿಯ ಸಾವಿಗೆ ಸಿಬ್ಬಂದಿಯ ನಿರ್ಲಕ್ಷ್ಯವೇ ಕಾರಣ ಆಯ್ತಾ ಅನ್ನೋದು ಇನ್ನಷ್ಟೇ ತನಿಖೆಯಿಂದ ಬಯಲಾಗಬೇಕಾಗಿರುವಂತದ್ದು. ಮಾಂತೇಶ್.
thank you Shanthakumar.